ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಇವತ್ತಿನ ವಿಡಿಯೋದೊಳಗೆ ಏನೈತಪ್ಪ ಅಂತಂದ್ರೆ, ಅಮ್ಮ ಒಂದು ತಾಮ್ರದ ಹಾಂಡೆ ತೊಗೊತಾ ಇದ್ದಾರೆ. ಹಾಂಡೆ ಅಂದರೆ ಸಣ್ಣದು ಚಿಕ್ಕದಾಗಿರುತ್ತೆ, ಅದನ್ನು ತೊಗೊತಾ ಇದ್ದಾರೆ. ಅದನ್ನು ರೇಟ್ ಮುಗಿಸ್ತಾ ಇದ್ವಿ. ಪರಿಚಯ ಇದ್ದಾರೆ ಅವರು, ಮಾರಕ್ಕೆ ಬರೋರು ಪರಿಚಯ ಇದ್ದವ್ರ ಹತ್ರನೇ ಅಮ್ಮ ವ್ಯಾಪಾರ ಮಾಡೋದು. ತೊಗೊತಾ ಇದ್ದೀವಿ ನೋಡಿ ಒಂದು.
ಇದ್ರ ತೋರ ಅದ್ರ ಯಾರು ಯಾವ್ದು ಇದು ಒಂದಿನ ಮಧ್ಯಾಹ್ನ ಆದ್ರೂ ಕೊಡ್ಸಿ.
ಅದು ಒಂದೇ ಅಪ್ಪ, ಅದು ಒಂದೇ ಹಂಡೆ.
ಅದು ನಾಲ್ಕು ಸಾವಿರ ಎಂಟುನೂರು ಬೀಳ್ತು ರೊಕ್ಕಕ್ಕೆ ರೀ.
ನಾಲ್ಕು ಸಾವಿರದ ಏನಪ್ಪ?
ಎಂಟುನೂರು ರೀ. ನಿಮ್ಮ ನಿಮ್ಮ ಹಾಂಡಿ ಇಲ್ಲ ಏನಿಲ್ಲ ರೀ.
ಹಾಂ,
ಭಾಳ ಆಯ್ತಪ್ಪ ನಾಲ್ಕು ಸಾವಿರ ರೂಪಾಯಿ.
ನಿಮ್ಮ
ಏನು ತೂಕಕ್ಕೆ ಏಟ್ ಆಗ್ತದೆ ಇದು?
ನೀವು ಹೇಳ್ರಿ.
ನಾಲ್ಕು ಸಾವಿರದ್ದು ಕಟ್ಟಿ ಹಂಡೆ ಇಂಥದ್ದು ತೊಗೊಂಡೀವಿ ಒಂದು.
ಹಾಂ.
ನಾ ಕೊಡ್ತ ನಾಲ್ಕು ಸಾವಿರ ಇವೆಲ್ಲ ಅವು.
ಆಕೆ ಬಾಂಡೆ ಸಾಮಾನು ಆಕಿ ಶಾಂತಾಬಾಯಿ ಬಲ್ಲಿ ನಾವು.
ಅದೇ ಗೊತ್ತಾಗ ಬಿಡು. ಶಾಂತ
ಹಾಂ, ಮತ್ತು ಇಟಕ್ಕೆ ನಾಲ್ಕು ಸಾವಿರ ಅಂದ್ರೆ ಏನು ಹೇಳು?
ಶಾಂತಬಾಯಿ ಮಾರೋದು ಬಿಟ್ಟಲ್ರಿ ಇಲ್ಲ ಯಾರು.
ಹ್ಞೂ, ಇಲ್ಲಿ ಅಂಗಡಿ ಹಾಕ್ಯಾಳಪ್ಪ. ಇದು ಕಮ್ಮಿ ಬರ್ತಾವೆ ಉಗಾದಿ ಹಬ್ಬಕ್ಕೆ ಒಮ್ಮೆ.
ಹ್ಞೂ, ಬರ್ತಾವೆ.
ಹ್ಞೂ, ಶಾಂತಾಬಾಯಿ ಬಲ್ಲಿ.
ಇದು ಕೊಟ್ಟು ಹೇಳಿರಿ ಕೊಡ್ಸಿ ಕೈಲಿ.
ಹ್ಞೂ ಹ್ಞೂ, ಹೇಳು.
ಅದು ಕೊಟ್ಟು ಹೇಳಿರಿ. ನಮ್ಮ ನಿಮ್ಗೆ ಗೀಟು ಬಂದ್ರೆ ಮಾಡಂದ್ರೆ ನಿಮ್ಮ ಹಾಂಡೆ ನೀವು ಒಯ್ರಿ, ನಮ್ಮ ಹಾಂಡೆ ನಾವು ಒಯ್ತೀವಿ.
ಹ್ಞೂ, ಅಟ್ಟೆ ಇಲ್ಕಂದ್ರೆ ಇಲ್ಲ.
ನಮಗೆ ಸಿಟ್ಟಲ್ಲ, ನಿಮ್ಗೆ ಸಿಟ್ಟಲ್ಲ ರೀ.
ಹ್ಞೂ, ಅಟ್ಟೆ. ಹ್ಞೂ, ಹೇಳು.
ನಿಮ್ಗೆ ಯಾವ್ದು ಬೇಕು ರೀ ಹಾಂಡೆ?
ಇದು ಒಂದೇ ಇದೇ ಇರಲ್ಲ.
ಅದಿರಲಿ ಕೈಲಿ ಹದಿನೆಂಟು ರೂಪಾಯಿ ಕೊಡು.
ಹ್ಞೂ, ಹದಿನೆಂಟು ನೂರು ಆಯಪ್ಪ ಅಲ್ಲಿ.
ನೋಡಿ ಸ್ನೇಹಿತರೆ, ಹಾಂಡೆ ದೊಡ್ಡ ಹಾಂಡೆ ಇತ್ತು. ಅಮ್ಮ ದೊಡ್ಡ ಹಾಂಡೆ ಇದ್ದದನ್ನ ಕೊಟ್ಬಿಟ್ಟು ಇಟ್ಟು ತಗೊಂಡಿದ್ದಾಳೆ ಇದನ್ನ. ಇವಾಗ ಏನ್ ಗೊತ್ತಾ, ಪ್ಲಾಸ್ಟಿಕ್ ಕೊಡದಲ್ಲಿ ನೀರು ಕುಡಿತೀವಿ ಎಲ್ಲ, ಎಲ್ಲರೂ ಪ್ಲಾಸ್ಟಿಕ್ ಕೊಡದಲ್ಲಿ ನೀರು ಕುಡಿಯೋದು, ಆಮೇಲೆ ಸ್ಟೀಲಿಂದ್ರಲ್ಲಿ ನೀರು ಕುಡಿಯೋದು ಮಾಡ್ತೀವಿ. ಕಾಪರಲ್ಲಿ ಯಾರು ನೀರು ಕುಡಿಯೋದಿಲ್ಲ. ಇದು ಒಂದು ಒಳ್ಳೇದಲ್ವಾ? ನೋಡಿ ಸ್ನೇಹಿತರೆ ಹೇಗಿದೆ ಒಂದು ಕೊಡ.
ಕಾಪರಲ್ಲಿ ನೀರು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು.
ಹಾ, ಆರೋಗ್ಯ ಕೂಡ ಒಳ್ಳೇದಲ್ವಾ?
ಮತ್ತೆ
ಆಯುಷ್ಯ ವೃದ್ಧಿ ಆಗುತ್ತಂತೆ ಕಾಪರ್ದಿಂದ ನೀರು ಕುಡಿದ್ರೆ. ಕಾಪರ್ ಕೊಡದಲ್ಲಿ ಹಾಂಡೆದಲ್ಲಿ ನೀರು ಕುಡಿದ್ರೆ. ಅಮ್ಮ ತೊಗೊಂಡಿದ್ದಾಳೆ ದೊಡ್ಡ ಹಾಂಡೆ, ನಾಲ್ಕು ಕೊಡ ನೀರು ಹಿಡಿಯುವಂಥ ಹಾಂಡೆ ಹಾಕಿಬಿಟ್ಟು ಬಾಂಡೆ ಸಾಮಾನ್ಯರ ಹತ್ರ ಇದು ಒಂದು ತೊಗೊಂಡಿದ್ದಾಳೆ. ಇಷ್ಟೇ ಇಷ್ಟು. ನಿಮ್ಗೆ ಹೇಗೆ ಅನಿಸ್ತು ಹೇಳಿ ಸ್ನೇಹಿತರೆ, ಹೇಗಿದೆ? ಇವಾಗ ಇದ್ರ ಬಗ್ಗೆ ಅಪ್ಪ ವಿವರಣೆ ಕೊಡ್ತಾರೆ ನೋಡಿ. ನನ್ನ ಅಪ್ಪ ತುಂಬ ಚೆನ್ನಾಗಿ ವಿವರಣೆ ಕೊಡ್ತಾರೆ ನೋಡಿ.
ಇದು ಸಾಯಂಕಾಲ ನೀರು ಹಾಕಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲೆ ಒಂದು ಚರಿಗೆ ನೀರು ಕುಡಿದ್ರೆ ಆರೋಗ್ಯನೂ ಒಳ್ಳೆಯದು, ಆಯುಷ್ಯನೂ ಕೂಡ ಜಾಸ್ತಿ ಆಗ್ತದೆ. ಇದು ಹಿಂದಿನ ಕಾಲದಿಂದ ಆಯುರ್ವೇದಿಕ ಪದ್ಧತಿಯಿಂದ ಗೊತ್ತಾಗಿರೋದು ಇದು.
ರೋಗ ನಿರೋಧಕ ಶಕ್ತಿನ ಒಂದು.
ಹಾಂ, ಅದೇ ರೋಗ ನಿರೋಧಕ ಶಕ್ತಿ ಕೂಡ ಇದರಲ್ಲಿ ಇರ್ತದೆ. ಇದನ್ನು ಖರೀದಿ ಮಾಡಿ ಇದರೊಳಗಿನ ನೀರು ಕುಡಿಬೇಕು ಅನ್ನುವ ಆಯುರ್ವೇದದ ಗ್ರಂಥದಲ್ಲಿ ಇರ್ತಕ್ಕಂಥ ಸತ್ಯ ಸಂಗತಿ.
ಬಳಸ್ತಿದ್ರು ಅವಾಗ.
ಮೊದಲು ಹಳೆ ಕಾಲದಲ್ಲಿ ಮಣ್ಣಿನ ಮಡಿಕೆ, ಕುಡಿಕೆ ಹಾಗೂ ತಾಮ್ರದ್ದು.
ನಿಮ್ಮ ಕಾಲದಲ್ಲಿ?
ನಮ್ಮ ಕಾಲದ ಅಜ್ಜಿ, ನಮ್ಮ ತಾಯಿಯವರ ಕಾಲದಲ್ಲಿ, ಆವಾಗಿನ ಕಾಲದಲ್ಲಿ ಇವು ತಾಮ್ರದ್ದು, ಆಮೇಲೆ ಮಣ್ಣಿನ ಮಡಿಕೆ, ಕುಡಿಕೆ, ಅಡಿಗೆ ಕೂಡ ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಿದ್ರು.
ನಮ್ಮ
ಇದರಲ್ಲಿ ಈಗ ಹಾಂಡೆಗಳು ಅಂತೀವಿ ನಮ್ಮ ಕಡೆ. ಈ ಇದಕ್ಕೆ ಇದಕ್ಕಿಂತ ದೊಡ್ಡದಿದ್ರೆ ಹಂಡೆ, ತಾಮ್ರದ ಹಂಡೆ ಅಂತೀವಿ ನಾವು. ಮೊದಲ ಮದುವೆಯಲ್ಲಿ ಕಾಣಿಕೆಯಾಗಿ ಕೊಡ್ತಾ ಇದ್ವಿ. ಅದು ಯಾಕೆಂದರೆ ಒಳ್ಳೆಯ ದೃಷ್ಟಿಯಿಂದ, ಆರೋಗ್ಯದ ದೃಷ್ಟಿಯಿಂದ ಇದು ಒಳ್ಳೆಯದು ಅಂತ ತಿಳ್ಕೊಂಡು ಆಗಿನ ಹಿಂದಿನ ಕಾಲದ ಹಿರಿಯರು ಮಾಡಿದಂಥ ಒಂದು ಆಯುರ್ವೇದ ಕಂಡು ಹಿಡಿದಂಥ ಇದು ಮಡಿಕೆ ಅಥವಾ ಹಂಡೆ, ನಾವು ತಾಮ್ರದ ಹಂಡೆ ಅಂತೀವಿ. ಇದರಿಂದ ಇದರೊಳಗಿನ ನೀರು ಸೇವಿಸುವುದರಿಂದ ಮನುಷ್ಯನಲ್ಲಿ ಇದರಲ್ಲಿ ಸತುವಿನ ಅಂಶ, ಜಿಂಕು ಜಾಸ್ತಿ ಆಗ್ತದೆ, ರೋಗ ರುಜಿನಗಳು ಕಡಿಮೆ ಆಗ್ತವೆ, ಇದಕ್ಕೆ ಆಯುಷ್ಯ ಕೂಡ ವೃದ್ಧಿ ಆಗ್ತದೆ. ಈ ನೀರನ್ನು ರಾತ್ರಿ ಇಟ್ಟು ಇದರಲ್ಲಿ ಹಾಕಿ ನೀರನ್ನು ಇಟ್ಟು ರಾತ್ರಿ ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು ಒಂದು ಚರಿಗೆ ನೀರು. ಈಗ ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗ ಪ್ಲಾಸ್ಟಿಕ್ ಬಳಸೋದ್ರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಭಾಳ ಆಗ್ತವೆ. ಈಗ ನೋಡಿರ್ಬೋದು ತಾವೆಲ್ಲ, ಸರ್ವೇ ಸಾಮಾನ್ಯ ಪ್ಲಾಸ್ಟಿಕ್ ಚರಿಗೆ ಆಯಿತು, ಪ್ಲಾಸ್ಟಿಕ್ ಬಕೆಟ್ ಆಯಿತು, ಪ್ಲಾಸ್ಟಿಕ್ ಬಾಟಲ್ದಿಂದ ನೀರು ಕುಡಿಯೋದ್ರಿಂದ ಅದು ಕೂಡ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಅದು ತಮಗೂ ಅನುಭವಕ್ಕೆ ಬಂದಿರಬಹುದು, ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದ್ದರಿಂದ ಹಿಂದಿನ ಕಾಲದ ಸನಾತನ ಕಾಲದಲ್ಲಿ ಉಪಯೋಗಿಸ್ತಕ್ಕಂಥ ಇಂಥ ಸಾಮಾನುಗಳನ್ನು ಉಪಯೋಗಿಸಿದರೆ ಹಿಂದಿನವರು ನೂರು ವರ್ಷ ಆಯುಷ್ಯ ಬದುಕ್ತಿದ್ರು. ಆದರೆ ಈಗಿನವರು ಐವತ್ತು ವರ್ಷ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ ಇಂಥವೆಲ್ಲ ಉಪಯೋಗ ಮಾಡೋದ್ರಿಂದ. ಈಗೆಲ್ಲ ಟೆಕ್ನಾಲಜಿ ಮುಂದುವರೆದದ ಅಂತ ತಿಳ್ಕೊಂಡು ಎಲ್ಲವೂ ಇದು ಮಾಡೋದ್ರಿಂದ ಉಪಯೋಗ ಆಗೋದಿಲ್ಲ. ಇದರೊಳಗಿನ ನೀರು ಕುಡಿದ್ರೆ ಮಾತ್ರ ಭಾಳ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಓಕೆ ಸ್ನೇಹಿತರೆ, ನನ್ನಪ್ಪ ವಿವರಣೆ ಕೊಟ್ಟಿದ್ದು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಆ್ಯಡ್ ಬಂದಲ್ಲಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಪ್ರೋತ್ಸಾಹಿತಿ ಪ್ರೋತ್ಸಾಹಿಸಿ ಸ್ನೇಹಿತರೆ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಬಾಯ್.